ಸದಾ ಆರೋಗ್ಯವಾಗಿರಲು ನಿತ್ಯದ ಅಭ್ಯಾಸ. ಬೆಳಗ್ಗೆ ಎದ್ದಾಕ್ಷಣ ಒಂದು ಲೋಟ ಬೆಚ್ಚಗಿನ ನೀರು ಕುಡಿಯಿರಿ. ನಂತರ 4-5 ನೆನೆಸಿಟ್ಟ ಬಾದಾಮಿ, ಬಾಳೆಹಣ್ಣು ಅಥವಾ ಲಿಂಬೆ ರಸ ಸೇರಿಸಿದ ನೀರು ಕುಡಿಯಿರಿ. ಬೆಳಗಿನ ತಿಂಡಿಗೆ ಇಡ್ಲಿ, ಸಾಂಬಾರ್, ಓಟ್ಸ್, ಮೊಟ್ಟೆಯ ಬಿಳಿ ಭಾಗ, ಅವಲಕ್ಕಿ, ಉಪ್ಪಿಟ್ಟು ಮತ್ತಿತರ ತಿಂಡಿಗಳನ್ನು ಸೇವಿಸಿ. ಊಟಕ್ಕೂ ಮುಂಚೆ ಏನಾದರೂ ತಿನ್ನಬೇಕು ಎನಿಸಿದರೆ ಮೊಳಕೆ ಕಾಳುಗಳು ಅಥವಾ ತರಕಾರಿ ಒಳಗೊಂಡ ಸಲಾಡ್ಗಳನ್ನು ಆಯ್ಕೆ ಮಾಡಿಕೊಳ್ಳಿ. ಮಧ್ಯಾಹ್ನ ಊಟಕ್ಕೆ ರೊಟ್ಟಿ, ಅನ್ನ, ದಾಲ್, ಸಬ್ಜಿ, ಮೊಸರನ್ನ ಸೇವಿಸುವುದು ಉತ್ತಮ. ಟೀ ಸಮಯದಲ್ಲಿ ಕುರುಕಲು ತಿನ್ನದೆ ಫ್ರೂಟ್ಸ್, ಸಲಾಡ್, ಒಣಹಣ್ಣುಗಳು ಅಥವಾ ಬೀಜಗಳ ಸೇವನೆ ಉತ್ತಮ. ರಾತ್ರಿ ಊಟಕ್ಕೆ ರೊಟ್ಟಿ, ಸಲಾಡ್ ಸೇವಿಸಿ. ಪ್ರತಿನಿತ್ಯ 45 ನಿಮಿಷಗಳನ್ನು ವ್ಯಾಯಾಮಕ್ಕಾಗಿ ಮೀಸಲಿಡಿ. ಮಿನಿ ಮೀಲ್ಸ್ ಪಾಲಿಸಿ ಅನುಸರಿಸಿ. ಪ್ರತಿ 3 ಗಂಟೆಗೊಮ್ಮೆ ಆರೋಗ್ಯಕರ ಆಹಾರವನ್ನು ಸ್ವಲ್ಪ ಪ್ರಮಾಣದಲ್ಲಿ ಸೇವಿಸಿ. ನಿತ್ಯ ರಾತ್ರಿ 7:30ರೊಳಗೆ ಊಟವನ್ನು ಮುಗಿಸಿ. ನಿತ್ಯ 7-8 ಗ್ಲಾಸ್ನಷ್ಟು ನೀರು ಕುಡಿಯಿರಿ. ಆಲ್ಕೋಹಾಲ್ ಸೇವನೆ ಬೇಡ. ಆಹಾರದಲ್ಲಿ ಪೋಷಕಾಂಶ ಹೆಚ್ಚಿರಲಿ. ಸಕ್ಕರೆ, ಮೈದಾ, ಬಿಳಿ ಅಕ್ಕಿಯನ್ನು ಅವಾಯ್ಡ್ ಮಾಡಿ. ಕಡಿಮೆ ಕೊಬ್ಬಿನಾಂಶ ಇರುವ ಆಹಾರ ಪದಾರ್ಥಗಳನ್ನೇ ಸೇವಿಸಿ. ಹಣ್ಣುಗಳಲ್ಲಿ ಮದುಮಗಳ ತ್ವಚೆಯ ಹೊಳಪನ್ನು ಹೆಚ್ಚಿಸುವ ಶಕ್ತಿ ಇದೆ. ಬೆಳಗಿನ ಹೊತ್ತು ಹಣ್ಣುಗಳನ್ನು ಸೇವಿಸಿ. ದಾಳಿಂಬೆ, ಸ್ಟ್ರಾಬೆರಿಗಳನ್ನು ಹೆಚ್ಚು ಬಳಸಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್, ಶೇರ್, ಕಮೆಂಟ್ ಸಹ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.